ನಾನು ನಿಮಗೆಲ್ಲ ಹೇಳಿದ್ನಲ್ಲ friends, Korean rice sheet mask ತರ್ತೀನಿ ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತಾ ಇದ್ದೀನಿ. ಇದೇ ಮಾಸ್ಕ್ನ ನೀವು ಆನ್ಲೈನಲ್ಲಿ ಸರ್ಚ್ ಮಾಡಿ, ನಿಮಗೆ ಅದು 600ರಿಂದ 1000 ರೂಪಾಯಿವರೆಗೂ ಹೋಗುತ್ತೆ. ಕೇವಲ 1ರಿಂದ 2 ಶೀಟ್ಸು. ನಿಮ್ಮ ಮನೇಲೆಲ್ಲ ಅಕ್ಕಿ ಇದೆ ಅಲ್ವಾ? ಸೊ ಯಾವ ರೀತಿ ಮಾಡೋದು Korean face mask? Hema, Korean face ಮಾಸ್ಕಿಂದ ಏನೇನು ಬೆನಿಫಿಟ್ಸ್? ಕೊರಿಯನ್ ಫೇಸ್ ಮಾಸ್ಕಿಂದ ನಿಮ್ಗೆ ಇಮ್ಮಿಡಿಯೇಟ್ ಬ್ಲೀಚು, ಸ್ಕಿನ್ ಬ್ಲೀಚಿಂಗ್ ಆಗುತ್ತೆ, ಶೈನಿಂಗ್ ಬರುತ್ತೆ, ಟ್ಯಾನ್ ಹೋಗುತ್ತೆ, ಪಿಗ್ಮೆಂಟೇಷನ್ ಲೈಟ್ ಆಗುತ್ತೆ, ವೈಟ್ನಿಂಗ್ ಆಗುತ್ತೆ, ಬ್ರೈಟ್ನಿಂಗ್ ಆಗುತ್ತೆ, ಸ್ಕಿನ್ ಗ್ಲೋ ಆಗುತ್ತೆ, ಫೇರ್ನೆಸ್ ಬರುತ್ತೆ. ಇಷ್ಟು ಬೆನಿಫಿಟ್ಸ್ ಇದೆ. ಇದೇ ಕೊರಿಯನ್ ಶೀಟ್ನ ನೀವು ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಬೇಕಾದ್ರೆ ಟ್ರೈ ಮಾಡಿ. ಜಸ್ಟ್ ಟೈಪ್ ಮಾಡಿ Korean rice mask, face rice mask ಅಂತ. ಶೀಟ್ಸ್ಗೆ ಎರಡಕ್ಕೆ 600ರಿಂದ 800 ರೂಪಾಯಿ, 1000 ರೂಪಾಯಿವರೆಗೂ ಇದೆ. ಸೊ ಇವತ್ತು ನಾನು ಅದನ್ನು ಮನೇಲಿ ಕೇವಲ 2ರಿಂದ 3 ಚಮಚ ಅಕ್ಕಿ, ಕೇವಲ ಒಂದು 4 ಚಮಚ ಅಕ್ಕಿ ತಗೊಂಡು ಯಾವ ರೀತಿ ಮಾಡೋದು ಮಾಸ್ಕ್ನ ಮಾಡಿ ಫ್ರೀಝರಲ್ಲಿ, ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು ಅಂತ ಇವತ್ತಿನ ವೀಡಿಯೋಲಿ ಶೇರ್ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಹೊಸಬ್ರು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ, ಫಸ್ಟ್ ಟೈಮು ಯೂಟ್ಯೂಬಲ್ಲಿ ಈ ಥರ ಒಂದು ರೈಸ್ ಮಾಸ್ಕ್ನ ನಾನು ಕನ್ನಡ ಚಾನಲಲ್ಲಿ ಮಾಡಿದ್ದೀನಿ. ಬನ್ನಿ, ಇವತ್ತು ಅದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಸರ್ಕಲ್ಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋಗೆ ಹೋಗೋಣ.
ಇದಕ್ಕೆ ನಾನು ಸುಮಾರು ಒಂದು 2 ಚಮಚದಷ್ಟು ಅಕ್ಕಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಒಂದು 5ರಿಂದ 6 ಬಾದಾಮಿ ತೊಗೊಂಡು ಅದನ್ನು ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ. ಒಂದು ಮಿನಿಮಮ್ ಅಂದರೆ ಒಂದು ಅರ್ಧ ಗಂಟೆ ನೆನೆ ಹಾಕಿ, ಬೇಕಾದರೆ ಒಂದು ಓವರ್ ನೈಟ್ ನೆನೆ ಹಾಕಿದ್ರು ಪರವಾಗಿಲ್ಲ. ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಇದ್ರ ಕ್ರೀಮನ್ನು ತೋರಿಸ್ತೀನಿ ನಾನು. ಇದನ್ನು ಮಿಕ್ಸಿಗೆ ಹಾಕ್ಕೊಂಡು ಇದಕ್ಕೆ ಹಾಲು ಅಥವಾ ನೀರು ಹಾಕ್ಕೊಂಡು ಒಂದು 2ರಿಂದ 3 ಚಮಚದಷ್ಟು, ಜಾಸ್ತಿ ಬೇಡ ಫ್ರೆಂಡ್ಸ್, ಯಾಕಂದರೆ ತೆಳ್ಳಕ್ಕಾಗೋಗುತ್ತೆ ಇದು. ನಮಗೆ ತಿಕ್ಕಾಗಬೇಕು ಸ್ವಲ್ಪ, ಯಾಕಂದರೆ ಕ್ರೀಮು ಮಾಡ್ಕೊಳ್ತಿದ್ದೀವಿ, ಶೀಟ್ಸು ಮಾಡ್ಕೊಳ್ತಿದ್ದೀವಲ್ವ. ಸೊ ಇದಕ್ಕೆ ನಾನು ಫಸ್ಟು ಕ್ರೀಮ್ ಮಾಡೋದು ತೋರಿಸ್ತೀನಿ ನಿಮ್ಮ ಜೊತೆ. ಇದನ್ನು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಸೊ ಇದನ್ನು 1 ತಿಂಗಳು, 2 ತಿಂಗಳು ಸ್ಟೋರ್ ಮಾಡಿ ಇಟ್ಕೊಳ್ಬೋದು, ಓಕೆನಾ? ಇದಕ್ಕೆ ಅಲೋವೆರಾ ಜೆಲ್ ಹಾಕ್ಬಿಟ್ಟು ಕ್ರೀಮ್ ಕನ್ಸಿಸ್ಟೆನ್ಸಿ ಮಾಡಿಕೊಂಡು ಆ ಮಿಕ್ಕಿರೋದನ್ನ ಒಂದು ಫಿಲ್ಟ್ರಲ್ಲಿ ಸೋಸ್ಕೊಳ್ತಾ ಇದ್ದೀನಿ, ಒಂದು ಪ್ಲೇಟಲ್ಲಿ, ಅಗ್ಲವಾದ ಪ್ಲೇಟಲ್ಲಿ. ಈಗಾಗಲೇ ನಾನು ಮಾಸ್ಕ್ನ ನೀರಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸುಮಾರು ಜನಕ್ಕೆ ಲಿಂಕ್ ಕೇಳಿದ್ದಾರೆ, ಕೊಟ್ಟಿದ್ದೀನಿ. ಟ್ಯಾಬ್ಲೆಟ್ ಮಾಸ್ಕ್ದು ಒಂದೇ ಒಂದು ಸೆಕೆಂಡ್, ಒಂದು ಸೆಕೆಂಡು ಇಲ್ಲ ಅರ್ಧ ಸೆಕೆಂಡ್ಗಿಂತ ಕಮ್ಮಿ ನಮಗೆ ಮಾಸ್ಕ್ ರೆಡಿ ಆಗುತ್ತೆ ಟ್ಯಾಬ್ಲೆಟು. ಇದನ್ನು ಅಗ್ಲಕ್ಕಿರೋ ತಟ್ಟೆಗೆ ನೋಡಿ, ಆ ಏನು ಫಿಲ್ಟ್ರ್ ಮಾಡ್ಕೊಂಡಿದ್ದೀನಿ ಹಾಕಿದ್ದೀನಿ. ಫಿಲ್ಟ್ರಲ್ಲಿ ಏನಿದೆ? ನೀರಿದೆ, ಅಕ್ಕಿ ಇದೆ, ಬಾದಾಮಿ ಇದೆ. ಫೈನ್, ಓಕೆನಾ? ನೋಡಿ, ನಮ್ಮ ಮಾಸ್ಕ್ ರೆಡಿ ಆಯಿತು. ಈಗ ಈ ಮಾಸ್ಕ್ನ ಈ ಅಕ್ಕಿ ನೀರಲ್ಲಿ, ಅದೇನಿದೆಯೋ ಅಕ್ಕಿ ಮತ್ತು ಬಾದಾಮಿ ನೀರಲ್ಲಿ ನೆನೆಸ್ಬಿಟ್ಟು ಇದನ್ನು ಫ್ರೀಝರಲ್ಲಿ ಇಡಬೇಕು. ಮಿನಿಮಮ್ ಅಂದರೆ 1 ಅವರ್ ಫ್ರೀಝರಲ್ಲಿ ಅದಿರಬೇಕು, ಓಕೆನಾ? ಓವರ್ ನೈಟ್ ಇಡ್ಬೋದಾ? ಓವರ್ ನೈಟ್ ನಾನು ಯಾವತ್ತೂ ಇಟ್ಟಿಲ್ಲ, ಟ್ರೈ ಮಾಡಿ ಇಟ್ಟು ನೋಡಿ, ಓಕೆನಾ? ಇದೇ ಅಮೆಝಾನು, ಫ್ಲಿಪ್ಕಾರ್ಟಲ್ಲಿ ನಿಮ್ಗೆ 600ರಿಂದ 1000 ಓಡ್ತಿದೆ, 2ರಿಂದ 3 ಶೀಟ್ಸು. ಇದನ್ನು ಫ್ರೀಝರಲ್ಲಿ ಇಟ್ಬಿಟ್ಟೆ. ಈಗ ಚಿಯಾ ಸೀಡ್ಸ್ಗೆ ಸ್ವಲ್ಪ ಹಾಲು ಹಾಕಿ ಈ ಥರ ಒಂದು ಅರ್ಧ ಗಂಟೆ ನೆನೆ ಹಾಕ್ಕೊಂಡಿದ್ದೀನಿ ಚಿಯಾ ಸೀಡ್ಸ್, ಓಕೆನಾ ಫ್ರೆಂಡ್ಸ್?
ಇವಾಗ ಇದು ರೆಡಿ ಇದೆ, ನಮ್ಮ ಮಾಸ್ಕು ರೆಡಿ ಇದೆ. 1 ಅವರ್ ಫ್ರೀಝರಲ್ಲಿ ಇಟ್ಬಿಟ್ಟು ರೆಡಿ ಇದೆ. ಮತ್ತು ನೋಡಿ, ಇದನ್ನ ಕ್ರೀಮು ಮಾರ್ನಿಂಗ್ ವೀಡಿಯೋಲಿ ಶೇರ್ ಮಾಡಿದ್ದೀನಿ ಯಾವ ರೀತಿ ಬಾದಾಮಿ ಕ್ರೀಮ್ ಮಾಡೋದು ಅಂತ, ಓಕೆನಾ? ನೋಡಿ ಮಾಸ್ಕ್ ನೋಡಿ, ಕೆಲವರು ಡೌಟ್ ಬರುತ್ತೆ ಏನಾದ್ರು ಕಿತ್ತೋಗುತ್ತಾ ಅಂತ. ಖಂಡಿತವಾಗ್ಲೂ ಕಿತ್ತೋಗಲ್ಲ ಫ್ರೆಂಡ್ಸ್, ನಾ ಹೇಳ್ದಂಗೆ ಮೆಷರ್ಮೆಂಟಲ್ಲಿ ಇರಬೇಕದು, ಓಕೆನಾ? ನೋಡಿ, ಇದನ್ನು ತೆಗೆದು ತೋರಿಸ್ತೀನಿ ನಿಮಗೆ ಎಷ್ಟು ಚೆನ್ನಾಗಿ ಕೂತಿದೆ ಅಂತ, ಒಂಚೂರು ಕಿತ್ತೋಗಲ್ಲ. ಇವತ್ತಿನ ವೀಡಿಯೋಲಿ ಶೇರ್ ಮಾಡ್ತೀನಿ ಬನ್ನಿ. ಅದ್ಭುತವಾದ ರೆಮಿಡಿ, ಪಿಗ್ಮೆಂಟೇಷನಿಂದ ಹಿಡಿದು ಸನ್ ಟ್ಯಾನಿಂದ ಹಿಡಿದು ಡಾರ್ಕ್ ಸ್ಕಿನ್ನು, ಬ್ಲಿಮಿಷಸ್ ಎಲ್ಲ ಮಾಯ. ಒಂಚೂರು ಫೇಸ್ಗೆ ಮಸಾಜಿಂಗ್ ಕ್ರೀಮ್ ಹಾಕ್ಕೊಂಡು ಮಸಾಜ್ ಮಾಡ್ಕೊಳ್ಳೋಣ. ಈ ಮಸಾಜಿಂಗ್ ಕ್ರೀಮು ಅಷ್ಟೇ ಅಕ್ಕಿ ಬೇಸ್ಟು, ಅಕ್ಕಿ ಮತ್ತು ಬಾದಾಮಿ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅದನ್ನು ಹಾಲು ತೆಗೆದು ಅದಕ್ಕೆ ಅಲೋವೆರಾ ಜೆಲ್. ಮಾರ್ನಿಂಗ್ ವೀಡಿಯೋಲಿ ಶೇರ್ ಮಾಡಿದ್ದು ನೋಡಿ ಬಾದಾಮಿ ಕ್ರೀಮ್ನ, ಓಕೆನಾ? ಇದನ್ನು ಒಂದು 5 ನಿಮಿಷ ಮಸಾಜ್ ಮಾಡ್ಕೊಳ್ತಾ ಇದ್ದೀನಿ. ಅತಿ ಅದ್ಭುತವಾದ ಮಾಸ್ಕ್ ಇದು. ಸೊ ನೀವು ಒಂದು ಸಲ ಗೂಗಲಲ್ಲಿ ಸರ್ಚ್ ಮಾಡಿ, ಅಮೆಝಾನು ಫ್ಲಿಪ್ಕಾರ್ಟ್ ಹೊಡೆದು ನೋಡಿ ಕೊರಿಯನ್ ಫೇಸ್ ಮಾಸ್ಕ್ ಅಂತ. ಏನಿಲ್ಲ ಅಂದರೆ 600ರಿಂದ 1000 ರೂಪಾಯಿವರೆಗೂ ಓಡ್ತಿದೆ ರೇಂಜು. ಇದೇ ಎಫೆಕ್ಟ್ ಕೊಡುತ್ತೆ ನಿಮಗೆ, ಓಕೆನಾ? ಇನ್ನೂ ಕೆಮಿಕಲ್ ಹಾಕಿರ್ತಾರೆ, ನಾವು ಕೆಮಿಕಲ್ ಫ್ರೀ. ನಾನು ಇವತ್ತಿನ ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಅದಕ್ಕೆ ನಾನು ಹೇಳಿದೆ, ಆ ಥರದ್ದು ಒಂದು ಮಾಸ್ಕ್ ಒಂದು 50 ಮಾಸ್ಕ್ ಇರುತ್ತೆ, ತಂದಿಟ್ಕೊಂಬಿಟ್ರೆ ನಮ್ಗೆ ಸುಮಾರಷ್ಟು ಕೆಲ್ಸಕ್ಕಾಗುತ್ತೆ. ಒಂದು 5 ನಿಮಿಷ ಟೈಮ್ ತೊಗೊಂಡು ಚೆನ್ನಾಗಿ ಮಸಾಜ್ ಮಾಡೋಣ. ನಾವು ಎಷ್ಟು ಚೆನ್ನಾಗಿ ಮಸಾಜ್ ಮಾಡಬೇಕು ಅಂದರೆ ಆ ಕ್ರೀಮ್ ಏನಿದೆಯೋ ಬಾದಾಮಿ ಮತ್ತು ಅಕ್ಕಿ ಎರಡಕ್ಕೂ ಬ್ಲಿಮಿಷಿಂಗ್ ಅಂದರೆ ಬ್ಲೀಚ್ ಎಫೆಕ್ಟ್ ಕೊಡುತ್ತೆ ಸ್ಕಿನ್ಗೆ. ಮಸಾಜ್ ಮಾಡಿದ್ದೀನಿ ನೋಡಿ, ಒಂದು 5 ನಿಮಿಷ ಟೈಮ್ ತೊಗೊಳ್ಳಿ. ಈಗ ಬನ್ನಿ ನಮ್ಮ ಮಾಸ್ಕು. ಈ ಮಾಸ್ಕ್ನ 2 ಸಲ ಯೂಸ್ ಮಾಡಬೇಕಾಗತ್ತೆ. ಒಂದು ಮಸಾಜ್ ಆದಮೇಲೆ ಯೂಸ್ ಮಾಡಬೇಕು. ಇಮ್ಮಿಡಿಯೇಟ್ ನಿಮ್ಮ ಸ್ಕಿನ್ದು ಚೇಂಜಸ್ ಗೊತ್ತಾಗ್ಬಿಡುತ್ತೆ. ನನ್ನ ಸ್ಕಿನ್ ನೋಡಿ ಮೊದಲು ಹೆಂಗಿತ್ತು ಅಂತ, ಆಮೇಲೆ ಹೆಂಗಾಗುತ್ತೆ ನೀವೇ ನೋಡಿ. ಕತ್ತಿಗೆ ಹಾಕ್ತಿಲ್ಲ, ಕತ್ತು ಮತ್ತು ಮುಖದ ಡಿಫ್ರೆನ್ಸ್ ನಿಮಗೆ ಲೈವಲ್ಲೇ ತೋರಿಸೋಣ ಅಂತ. ಈಗ ಮಾಸ್ಕ್ ಹಾಕ್ಕೊಂಡು ಒಂದು 5 ನಿಮಿಷ ಬಿಟ್ಬಿಡ್ತೀನಿ, ಓಕೆನಾ? ಆ ನೀರು ಆ ಪ್ಲೇಟಲ್ಲಿ ಹಾಕ್ತಿರಲ್ಲ ಫ್ರೆಂಡ್ಸ್, ಅದು ದಯವಿಟ್ಟು ಆ ಮೆಷರ್ಮೆಂಟ್ ಪರ್ಫೆಕ್ಟಾಗಿರಲಿ, ಓಕೆ? ಜಾಸ್ತಿ ತೆಳ್ಳಕ್ಕೆ ಹರಿಯಂಗೆ ಮಾಡ್ಕೊಬೇಡಿ, ನಿಮ್ಗೆ ಗೊತ್ತಾಗುತ್ತೆ ಮಾಸ್ಕ್ ಹಾಕುವಾಗ ಎಷ್ಟಿರ್ಬೇಕು ಲಿಕ್ವಿಡು ಅಂತ ಅಲ್ವಾ? ಮಾಡ್ತಾ ಮಾಡ್ತಾ ಗೊತ್ತಾಗುತ್ತೆ. ಇದನ್ನು ಹಚ್ಬಿಟ್ಟು ಒಂದು 5ರಿಂದ 10 ನಿಮಿಷ ಇರ್ತೀನಿ, ಯಾಕಂದರೆ ಇದು ಡಬಲ್ ಲೇಯರ್ ನಾನು ಕೊಡ್ತಾಯಿದ್ದೀನಿ, ಓಕೆ? 5ರಿಂದ 10 ನಿಮಿಷ ಆದಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ನೋಡಿ, ಕ್ಲೀನಾಗಿ ಕುತ್ಕೊಳ್ಳುತ್ತೆ, ಅದು ಏನೂ ಆಗೋಲ್ಲ. ಒಂದು 10 ನಿಮಿಷ ಆದಮೇಲೆ, 10 ನಿಮಿಷಕ್ಕಿಂತ ಜಾಸ್ತಿ ಬೇಡ, ಇಟ್ಕೊಂಡ್ರೆ ಏನೂ ತೊಂದರೆ ಇಲ್ಲ. ಈಗ ನೋಡಿ ಮಾಸ್ಕ್ನ ರಿಮೂವ್ ಮಾಡ್ತಾಯಿದ್ದೀನಿ, ನಿಮಗೆ ಫೀಲ್ ಆಗುತ್ತೆ ಕಲರ್ ಚೇಂಜ್ ನೋಡಿ ಹೆಂಗಾಗಿದೆ ಅಂತ. ಮೊದಲಿಗೂ ಈಗಲಿಗೂ ಆ ಬೆಳ್ಳಕ್ಕೆ ಅದೇನಿದೆಯೋ ಅದು ಮುಖದ ಮೇಲೆ ಹಾಗೆ ನಿಂತ್ಕೊಳ್ಳುತ್ತೆ, ನಿಮ್ಗೆ ಅದು ಬರೋಲ್ಲ. ಸೊ ಈಗ ನೋಡಿ ಈ ಮಾಸ್ಕ್ನ ಹಂಗೆ ಇಟ್ಕೊಳ್ತೀನಿ. ಈಗ ನಾನು ನಮ್ಮ ಇದನ್ನು ಹಾಕ್ತಾಯಿದ್ದೀನಿ, ಚಿಯಾ ಸೀಡ್ಸ್ನ ಹಾಕ್ತಾಯಿದ್ದೀನಿ, ಓಕೆನಾ? ಹಾಲಲ್ಲಿ ನೆನೆಸಿರಬೇಕು, ನೀರಲ್ಲಿ ನೆನಿಬಾರ್ದು ಅದು. ಆಮೇಲೆ ಅದನ್ನು ಗಟ್ಟಿ ಪೇಸ್ಟ್ ಥರ ನೆನೆಸಿರಬೇಕು. ಇವಾಗ 1 ಚಮಚದಷ್ಟು ಚಿಯಾ ಸೀಡ್ಸ್ ತೊಗೊಂಡ್ರೆ ಈಕ್ವಲ್ ಪ್ರಪೋರ್ಷನಷ್ಟು ಹಸಿ ಹಾಲು, ಕಾಯಿಸಿ ಹಾಸಿರೋ ಹಾಲಲ್ಲ, ಹಸಿ ಹಾಲು. ಯಾವಾಗಲೂ ಅಷ್ಟೇ ಚಿಯಾ ಸೀಡ್ಸು ಚೆನ್ನಾಗಿ ಎಫೆಕ್ಟ್ ಕೊಡೋದು ನಿಮಗೆ ಹಸಿ ಹಾಲಲ್ಲ. ಅದನ್ನು ಹಚ್ಬಿಟ್ಟು ಮತ್ತೆ ಈ ಮಾಸ್ಕ್ ಹಾಕ್ಕೊಂಡು ಇನ್ನೂ ಒಂದು 10 ನಿಮಿಷ ಬಿಡ್ತೀನಿ. ಆಮೇಲೆ ಸ್ಕಿನ್ ನೋಡಿ ಹೆಂಗಿರತ್ತೆ ಅಂತ. ಯಾವ ಕೊರಿಯನ್ನು ಜಾಪ್ನೀಸ್ ಸ್ಕಿನ್ಗಿಂತ ನಿಮ್ಮ ಸ್ಕಿನ್ ಕಮ್ಮಿ ಇರೋಲ್ಲ, ಅಷ್ಟು ಎಫೆಕ್ಟ್ ಇದೆ.
ಅಷ್ಟು ಎಫೆಕ್ಟ್ ಇದೆ. ಸೊ ಇದೊಂದು 10 ನಿಮಿಷ ಬಿಟ್ಬಿಡ್ತೀನಿ. 10 ನಿಮಿಷ ಬಿಟ್ಟು ಅದಕ್ಕೆ ನಾನು ಹೇಳಿದ್ದು ಫ್ರೀಝರಲ್ಲಿ ಮಾಡಿಟ್ಕೊಳ್ಬೋದು ಹೇಮ ಈ ಥರ ಶೀಟ್ಸ್ ಡೆಫಿನೆಟ್ಲಿ ಮಾಡಿಟ್ಕೊಳ್ಳಿ. ನೋಡಿ, ಈಗ ರಿಮೂವ್ ಮಾಡ್ತಿದ್ದೀನಿ. ಆವಾಗ್ಲಕ್ಕೂ ಇವಾಗ್ಲಕ್ಕೂ ಜಾದು. ಆ ಬೆಳ್ಳಕ್ಕೆ ಏನಿದೆ ನಿಮ್ಮ ಮುಖದ ಮೇಲೆ ನೋಡಿ, ಹಾಗೆ ಅಂಟ್ಕೊಳ್ಳುತ್ತೆ. ನನ್ನ ಕತ್ತು ಮತ್ತು ಮುಖಕ್ಕೆ ಡಿಫ್ರೆನ್ಸ್ ನೋಡಿ ಫ್ರೆಂಡ್ಸ್, ನಿಮ್ಗೆ ಗೊತ್ತಾಗ್ಬಿಡುತ್ತೆ ಇಮ್ಮಿಡಿಯೇಟಾಗಿ. ಸೊ ಅದ್ಭುತವಾದ ಕೊರಿಯನ್ ಫೇಸ್ ಮಾಸ್ಕ್ ಶೀಟ್ಸ್ ಇವತ್ತಿನ ವೀಡಿಯೋ. ನಾನು ತುಂಬ ದಿನದಿಂದ ಆಸೆ ಇತ್ತು ಇದನ್ನು ವೀಡಿಯೋ ಮಾಡಬೇಕು, ನಮ್ಮ ಫ್ರೆಂಡ್ಸ್ಗೆ ತೋರಿಸ್ಬೇಕು, ನಮ್ಮ ಸಬ್ಸ್ಕ್ರೈಬರ್ಸ್ ತೋರಿಸ್ಬೇಕು, ವಿತೌಟ್ ಕೆಮಿಕಲ್ಸ್ ಮನೇಲೇ ಯಾವ ರೀತಿ ಮಾಡೋದು ಅಂತ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಡಿಫ್ರೆನ್ಸಸ್ ನೋಡಿ ಯಾವ ರೀತಿ ಇದೆ ಅಂತ. ಗ್ಲೋ ನೋಡಿ, ಒಂದ್ಸಲ ಕ್ಲೋಸಪ್ ವ್ಯೂಯಲ್ಲಿ ತೋರಿಸ್ತೀನಿ ಮುಖನ. ಅದ್ಭುತವಾದ ಗ್ಲೋ, ನೋ ಸೈಡ್ ಎಫೆಕ್ಟ್ಸ್, ಇದು ಯಾವುದಕ್ಕೂ ಯಾರೂ ಅಲರ್ಜಿ ಆಗಲ್ಲ ಅಲ್ವಾ, ಯಾವುದೂ ಕೆಮಿಕಲ್ ಹಾಕಿಲ್ಲ. ದಿನ ಮಾಡ್ಬೋದಾ? ದಿನಕ್ಕೆ 2-3 ಸಲ ಮಾಡಿ, ಏನೂ ತೊಂದರೆ ಇಲ್ಲ. ಸೊ ಇವತ್ತು ಈ ಅದ್ಭುತವಾದ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕು. ನಂಗೆ ತುಂಬ ದಿನದ ಆಸೆ ಐತಿ ವೀಡಿಯೋ ಶೂಟ್ ಮಾಡಬೇಕು ಅಂತ. Thank you for watching friends.